ಅಮ್ಮ ಶ್ರುತಿ, ಗಿರಿಜಾ ಮೇಡಮ್ ಮತ್ತು ಎಲ್ಲ Sundararaju, degree Nagaraju ಮತ್ತು ಎಲ್ಲ ಹಿರಿಯ ಕಲಾವಿದರು ಹಿರಿಯ ಕಲಾವಿದರು ಮತ್ತು ಎಲ್ಲ ಸ್ನೇಹಿತರು ನಾನು ಹೇಳ್ತೀನಿ.
Sundara sir,
ಈಗ ನಾನು ಈಗ ಇಲ್ಲಿ ಶಿಫ್ಟ್ ಆಗಿದ್ದೀನಿ. ಈ ಶಿಫ್ಟ್ ಅಂದರೆ ಯಾವ
H C G H C G hospital, H C G.
H G G H C G ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದೀನಿ. ನೀವು ಇದು ಡಬಲ್ ರೋಡ್ ಹತ್ರ ಬರುತ್ತೆ ಇದು ಹಾಸ್ಪಿಟ್ಲ್. ನೀವು ಭೇಟಿಯಾಗಬೇಕು ಅಂದರೆ ಬಂದು ಭೇಟಿಯಾಗಿ ನಮಗೂ ಸಂತೋಷ ಆಗುತ್ತೆ. ಅಂತಂದರೆ ಯಾವತ್ತೂ ಅಷ್ಟೇ ಆ ಕಷ್ಟದಲ್ಲಿದ್ದಾಗ, ಅದಕ್ಕೆ ತೊಂದರೆ ಅಂತಲ್ಲ, ತೊಂದರೆ ಅಂತ ಹೇಳಲ್ಲ ನಾನು. ಹುಷಾರಿಲ್ಲದೆ ಇದ್ದಾಗ ಒಬ್ಬ ವ್ಯಕ್ತಿ ವ್ಯಕ್ತಿನ ನೋಡ್ತಾರಲ್ಲ, ಅವಾಗ ಆ ವ್ಯಕ್ತಿ ವ್ಯಕ್ತಿ ನೋಡಿದ್ರೆ ಅದೊಂದು ಖುಷಿ. ಯಾರೇನು ಕೊಡೋದು ಬೇಡ, ಬಿಡೋದು ಬೇಡ, ಆ ವ್ಯಕ್ತಿ ವ್ಯಕ್ತಿಗಳನ್ನು ನೋಡಿದಾಗ ಖುಷಿ ಆಗುತ್ತೆ. ಸ್ನೇಹಿತರನ್ನ ಅವನ್ನ ನೋಡಿದಾಗ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಪಾಪ ನೀವು ಆ ಅಡ್ರೆಸ್ ತಪ್ಪಿ ಬೇರೆ ಎಲ್ಲರೂ ಹೋಗ್ಬೋದು. ಅದಕ್ಕೋಸ್ಕರ ಈ ವಿಳಾಸ ಕೊಟ್ಟಿದ್ದೀನಿ. ನಮಸ್ಕಾರ. ನಮ್ಮನ್ನ ಚೆನ್ನಾಗಿ ನೋಡ್ಕೋತಿದಾರಲ್ಲ.